ಮಂಡ್ಯ ಇಂದಿಗೂ ಒಂದು ಹಳ್ಳಿಯೇ. ಜಿಲ್ಲಾ ಕೇಂದ್ರ ಆಗಿ ಶತಮಾನಗಳು ಕಳೆದರೂ ಇದುವರೆಗೂ ಒಂದು ಬೃಹತ್ ನಗರವಾಗಿ ಬೆಳವಣಿಗೆಯನ್ನು ಹೊಂದಿಲ್ಲ. ಇದಕ್ಕೆ ಕಾರಣ ರಾಜಕೀಯ ಇಚ್ಛಾಶಕ್ತಿ ಜೊತೆಗೆ ಪ್ರಭಾವಿ ರಾಜಕಾರಣಿ ಮಂಡ್ಯ ಜಿಲ್ಲೆಯಲ್ಲಿ ಬೆಳೆಯದೇ ಇರುವುದು ಮತ್ತೊಂದು ಕಾರಣ. ಈಗ ಮಂಡ್ಯದ ರೈತರು, ಪ್ರಮುಖವಾಗಿ ಮಂಡ್ಯದ ಮತದಾರರು ಕುಮಾರಸ್ವಾಮಿಯನ್ನು ಬೆಂಬಲಿಸಿ ಅವರನ್ನು ಕೇಂದ್ರದಲ್ಲಿ ಮಂತ್ರಿಯಾಗೂ ಕೂಡ ಮಾಡಿದ್ದಾರೆ. ಕೇಂದ್ರದಲ್ಲಿ ಪ್ರಭಾವಿ ಮಂತ್ರಿಯಾಗೂ ಕೂಡ ತಮ್ಮ ಪ್ರಭಾವವನ್ನು ಬೀರಿ ನೀತಿ ಆಯೋಗದ ಸದಸ್ಯರು ಕೂಡ ಆಗಿದ್ದಾರೆ. ಹಾಗಾದರೆ ಮಂಡ್ಯದ ಅಭಿವೃದ್ಧಿ ಕುರಿತಂತೆ ಕೆಲವು ಆಲೋಚನೆಗಳು ಮತ್ತು ಪ್ರಶ್ನೆಗಳು ಮಂಡ್ಯದಲ್ಲಿ ಹುಟ್ಟಿವೆ. ಆ ಪ್ರಶ್ನೆಗಳು ಮತ್ತು ಆಲೋಚನೆಗಳು ಮತ್ತು ಕೇಂದ್ರ ಸರ್ಕಾರ ಯಾವ ರೀತಿ ಮಂಡ್ಯವನ್ನು ಅಭಿವೃದ್ಧಿ ಮಾಡಬೇಕು, ಪ್ರಭಾವಿ ಸಚಿವರಾಗಿರುವಂತಹ ಕುಮಾರಸ್ವಾಮಿಯವರ ಕಾರ್ಯ ಏನು ಎಂಬುದರ ಬಗ್ಗೆ ನಮ್ಮ ಜೊತೆ ಚಿನ್ಕುರ್ಲೆಯ ರಮೇಶ್ ಅವರಿದ್ದಾರೆ. ಅವರು ಏನು ಹೇಳ್ತಾರೆ ಕೇಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಈಗಾಗಲೇ ಮಂಡ್ಯ ಅಂದರೆ ಒಂದು ಹಳ್ಳಿ, ಇದುವರೆಗೂ ಕೂಡ ನಗರವಾಗಿ ಗುರುತಿಸ್ಕೊಂಡಿಲ್ಲ. ನೀವು ನೋಡಿದ್ರೆ ಕೇವಲ 2 ರೋಡನ್ನು ಹೊರತುಪಡಿಸಿದರೆ ಯಾವುದೇ ರಸ್ತೆಗಳು ಇಲ್ಲ. ಮಂಡ್ಯದ ಅಭಿವೃದ್ಧಿ ಅಂದರೆ ನಿಮ್ಮ ಅನಿಸಿಕೆ?
ಏನು ಮಂಡ್ಯ ಜಿಲ್ಲೆಯ ಜನತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿ ಕಳಿಸಿದ್ದಾರೆ ಸಂಸದರಾಗಿ. ಕೇಂದ್ರ ಸರ್ಕಾರದಲ್ಲಿ ಕುಮಾರಸ್ವಾಮಿ 5ನೇ ಖಾತೆ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಖಾತೆ ಸಚಿವರಾಗಿದ್ದಾರೆ. ಈ ಒಂದು ಜಿಲ್ಲೆ ಅಭಿವೃದ್ಧಿಗೆ ಅವರು ಹಲವಾರು ಕೈಗಾರಿಕೆಗಳನ್ನು ತರಬೇಕಾಗಿದೆ. ಈಗಾಗಲೇ ತೂಬುಕೆರೆ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಈ ಜಿಲ್ಲೆ ಅಭಿವೃದ್ಧಿ ಕಾರಣ ಕುಂಠಿತಗೊಳ್ಳೋದಕ್ಕೆ ಹಲವಾರು ಕೈಗಾರಿಕೆಗಳು ಅವಶ್ಯಕತೆ ಇದೆ, ಆದರೆ ತರೋದಕ್ಕೆ ಮುಂದಾಗಿಲ್ಲ. ಈ ಹಿಂದೆ ಈ ಜಿಲ್ಲೆಯ ಪ್ರಭಾವಿ ನಾಯಕರಾಗಿದ್ದಂಥ ಎಸ್.ಎಂ. ಕೃಷ್ಣ ಸಾಹೇಬರು ಒಂದಷ್ಟು ತೂಬುಕೆರೆ ಇಂಡಸ್ಟ್ರಿಯಲ್ ಏರಿಯಾ ಅಂತ ಘೋಷಣೆ ಮಾಡಿದರು. ನಂತರ ದಿನಗಳಲ್ಲಿ ಬಂದಂಥ ಸಂಸದರು ಈ ಕಡೆ ಗಮನ ಹರಿಸಿಲ್ಲ. ಆದರೆ ಜಿಲ್ಲೆಯ ಜನತೆ ಭರವಸೆಯನ್ನಿಟ್ಟು ಕುಮಾರಸ್ವಾಮಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಇವರು ಕೈಗಾರಿಕೆಗಳನ್ನು ತರಲಿ, ಲಕ್ಷಾಂತರ ಜನಕ್ಕೆ ಉದ್ಯೋಗವನ್ನು ಕೊಡಲಿ, ಆ ಮುಖಾಂತರ ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಕಾಣ್ಬೋದು ಅಂತೇಳಿ ನನ್ನ ಅನಿಸಿಕೆ.
ಈಗ ಮಂಡ್ಯ ಅಂದರೆ ಹಸಿರು ವಲಯ ಆಯಿತಾ. ಈ ಹಸಿರು ವಲಯದಲ್ಲಿ SEZ ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನನ್ನು ಮಾಡೋದಕ್ಕೆ ಸಾಧ್ಯನಾ? ಇದ್ರ ಬಗ್ಗೆ ಕುಮಾರಸ್ವಾಮಿ ಅವರ ಒಲವಿದೆಯಾ? ನಿಮಗೆ ಏನು ಅನಿಸುತ್ತೆ?
ನನಗನ್ಸುತ್ತೆ ಮಾಡಬೇಕು ಅಂದರೆ ಕೇಂದ್ರ ಸಚಿವರು NDA ಸರ್ಕಾರದ ಪ್ರಭಾವಿ ಸಚಿವರಾಗಿದ್ದರಿಂದ ಮಾಡ್ಬೋದು. ಆದರೆ ಇವ್ರು ಮಾಡಲ್ಲ ಅನಿಸುತ್ತೆ. ಯಾಕೆ ಅಂದರೆ ದ್ವೇಷದ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ದಾರೆ. ಈಗಾಗಲೇ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದಾಗ ಇಡೀ ರಾಜ್ಯದ ಜನತೆ ದಂಗೆ ಏಳಬೇಕು ಅಂತೇಳಿ ಕರೆ ಕೊಡ್ತಾರೆ. ಇತ್ತೀಚೆಗೆ ಈ ಜಿಲ್ಲೆಯ ರೈತರು ಕಾವೇರಿಯನ್ನು ನಂಬಿ ಬದುಕ್ತಾ ಇದ್ದಾರೆ.
ಇದು ಈಗಿನ ಒಂದು ಮಧ್ಯಂತರ ಆದೇಶವಲ್ಲ, ಹಿಂದಿನ ನಡ್ಕೊ ಬರ್ತಾ ಇದೆ. ಕುಮಾರಸ್ವಾಮಿಯವರ ಭಾವನೆಗಳನ್ನ ಅರ್ಥ ಮಾಡ್ಕೋಬೇಕು ಅಂದರೆ, ಈ ಹಿಂದೆ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಕಾವೇರಿಯ ಕೀ ನನ್ನ ಕೈಲಿಲ್ಲ, ಡೆಲ್ಲಿಲಿದೆ ಅಂತ ಹೇಳಿದರು. ಇಂದಿನ ಲೋಕಸಭಾ ಸದಸ್ಯರು ಒಂದು ಸಾರಿ ಮಾತಾಡಿದಾಗ ಹೋಗಿ ಕಾವೇರಿ ಗೇಟ ಮೇಲೆ ಕಳ್ಳಿ ಅಂತೇಳಿ ವ್ಯಂಗ್ಯವಾಗಿ ಮಾತಾಡಿದರು. ಈ ಜಿಲ್ಲೆ ಜನತೆ ಅದನ್ನೆಲ್ಲ ಮರ್ತಿದ್ದಾರೆ. ಮರೆತು ಇವರು ಮೇಕೆದಾಟಿಗೆ ಅನುಕೂಲ ಮಾಡಿಕೊಡ್ತಾರೆ. ಕಾವೇರಿ ಮಧ್ಯಂತರ ತೀರ್ಪಿಗೆ ಪ್ರಧಾನಿ ಜೊತೆ ಮತ್ತು ಕಾವೇರಿ ಪ್ರಾಧಿಕಾರ ಏನಿದೆ ಅವೆರಡರ ನಡುವೆ ಇವರು ಚರ್ಚೆ ಮಾಡಿ ಅನುಕೂಲ ಮಾಡಿಕೊಡ್ತಾರೆ ಅಂತ ಭಾವಿಸಿದ್ದಾರೆ. ಆದರೆ ಕುಮಾರಸ್ವಾಮಿ ಉದಾಹರಣೆ ಕೊಡೋದಾದರೆ, ಈ ತಿಂಗಳ 11ನೇ ತಾರೀಕು ಕಾವೇರಿ ಪ್ರಾಧಿಕಾರ ಒಂದು ಆದೇಶವನ್ನು ಹೊರಡಿಸ್ತು, ಪ್ರತಿನಿತ್ಯ 1 TMC ನೀರು ತಮಿಳುನಾಡು ಬಿಡಬೇಕು ಅಂತೇಳಿ. ಇವರು ಒಂದು ಚೂರು ಚಕಾರ ಎತ್ತಲಿಲ್ಲ, ಒಂದು ಪ್ರತಿಕ್ರಿಯೆ ನೀಡಲಿಲ್ಲ. ಇದರಿಂದ ಈ ಜಿಲ್ಲೆಯ ರೈತರು ಏನು ಆಶಾಭಾವನೆಯನ್ನು ಇಟ್ಕೊಂಡು ಇವ್ರನ್ನ ಗೆಲ್ಸಿದ್ರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ.
ಈಗ ಕುಮಾರಸ್ವಾಮಿ ಅವರು ದ್ವೇಷದ ರಾಜಕಾರಣ ಮಾಡ್ತಾರೆ ಅಂತ ನೀವು ಹೇಳಿದ್ರಿ. ಸೊ ಆ ದ್ವೇಷದ ರಾಜಕಾರಣದಲ್ಲಿ ಮಂಡ್ಯ ಜಿಲ್ಲೆಯ ಅಭಿವೃದ್ಧಿ ಕುಂಠಿತ ಆಗುತ್ತಾ ಅಥವಾ ಬೆಳವಣಿಗೆ ಆಗುತ್ತಾ? ತಮ್ಮ ಪಕ್ಷವನ್ನು ಇಲ್ಲಿ ಬೆಳೆಸ್ಬೇಕಂತೇಳಿ ಮಂಡ್ಯದ ಅಭಿವೃದ್ಧಿಯನ್ನು ಮಾಡ್ತಾರಾ?
ಸರ್, ಈ ಹಿಂದೆನೂ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಜಿಲ್ಲೆಯ ಜನತೆ ನೋಡಿದ್ದಾರೆ. ಉದಾಹರಣೆಗೆ ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಲೋಕಸಭಾ ಚುನಾವಣೆ ಸೋತರು ಅಂತೇಳಿ ಈ ಜಿಲ್ಲೆಗೆ ಕೊಟ್ಟಿದ್ದಂಥ ಅನುದಾನವನ್ನು ವಾಪಸ್ ಪಡೆದರು. ಮತ್ತು ಅವರು ದ್ವೇಷದ ರಾಜಕಾರಣ ಯಾಕೆ ಮಾಡ್ತಾರೆ ಅನ್ನೋದಕ್ಕೆ ಸಂತೋಷ. ಈ ಜಿಲ್ಲೆಯ ಸಚಿವರಾಗಿದ್ದಾರೆ, ಒಳ್ಳೆ ಉನ್ನತ ಖಾತೆ ಸಿಕ್ಕಿ ಕೃಷಿ ಸಚಿವರಾಗಿ ಬರ್ತಾರೆ ಅಂದರು. ಅದು ಟಾರ್ಗೆಟ್ ಯಾರು ಅಂದರೆ ಈ ಜಿಲ್ಲೆಯಲ್ಲಿ ಪ್ರಭಾವಿಯಾಗಿ ಒಬ್ಬ ಒಕ್ಕಲಿಗ ನಾಯಕರಾದಂಥ ಚಲುವರಾಯಸ್ವಾಮಿ ಮುಂದಾಗ್ತಾ ಇದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಪ್ರಭಾವಿ ಕೃಷಿ ಸಚಿವರಾಗಿದ್ದಾರೆ, ಈ ಜಿಲ್ಲೆಯ ಸುಪುತ್ರರಾಗಿದ್ದಾರೆ. ನಾನು ಕೃಷಿ ಸಚಿವ ಆದರೆ ಟಕ್ಕಾಪರ್ ಮಾಡಿಬಿಟ್ಟು ಕುಂಠಿತ ಮಾಡೋಣ ಅಂತೇಳಿ ಪ್ಲಾನ್ ಮಾಡಿದರು. ಆದರೆ ಅದೃಷ್ಟವಶಾತು ಅವ್ರಿಗೆ ಸಿಕ್ಕಿಲ್ಲ. ಆಮೇಲೆ ನನ್ನ ಅನಿಸಿಕೆ ಇಷ್ಟೇ, ರಾಜ್ಯ ಸರ್ಕಾರ ಸಂಪೂರ್ಣ ಜವಾಬ್ದಾರಿ ಇದೆ ಅವರವ್ರ ಕಾರ್ಯ ಮಾಡೋದಕ್ಕೆ. ಕೇಂದ್ರ ಸರ್ಕಾರ ಅವ್ರು ಕೊಡುವಂಥ ಅನುದಾನದಲ್ಲಿ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ 50-50 ಇರುತ್ತೆ. ಅಂಥದ್ದಕ್ಕೆ ಕುಮಾರಸ್ವಾಮಿಯವರು ಅಭಿವೃದ್ಧಿಗೆ ಸಹಕಾರ ಮಾಡ್ಬೋದು. ಇಲ್ಲಾಂದರೆ ವಿಶೇಷವಾಗಿ ಈಗ ಹೇಳ್ತಾರಲ್ಲ, ಮೋದಿಯವ್ರಿಗೆ ನಿನ್ನೆ ಅರ್ಧ ಗಂಟೆ ಮಾತಾಡ್ದು, ದೇವೇಗೌಡರು ನಾವು ಇಬ್ಬರು ಹೋಗಿ ಮಾತಾಡ್ದು ಅಂತೆಲ್ಲ ಹೇಳ್ತಾರಲ್ಲ, ಅವರು ಅಭಿವೃದ್ಧಿಗೆ ತಂದರೆ ನಮ್ಗೆ ಸಂತೋಷ ಇದೆ. ಈ ಜಿಲ್ಲೆ ಅಭಿವೃದ್ಧಿಗೆ ರಾಜ್ಯ ಸರ್ಕಾರದ ಜೊತೆ ಸಹಕಾರ ನೀಡಿ ಅಭಿವೃದ್ಧಿ ಮಾಡಲಿ. ಆದರೆ ಎತ್ತು ಕಟ್ಟುವ ಕೆಲಸ ಮಾಡೋದು. ಮತ್ತು ಮೊನ್ನೆ ನಮ್ಮ ರಾಜ್ಯ ಸರ್ಕಾರ ಸಚಿವ ಸಂಪುಟ ಸಭೆಯನ್ನು ಕರೆದ್ರೆ, ಕಾವೇರಿ ನೀರಾವರಿ ಸರ್ವಪಕ್ಷಗಳ ಸಭೆಯನ್ನು ಕರೆದ್ರೆ ಇವ್ರು ಹೋಗಲಿಲ್ಲ. ಅದಕ್ಕೇನೇನೋ ವ್ಯಂಗ್ಯವಾಗಿ ಮಾತಾಡ್ತಾರೆ ಇವರೇನೆ. ಅಂದರೆ ಕುಮಾರಸ್ವಾಮಿಯವರಲ್ಲಿ ನಾನು ಇವತ್ತು ವಿನಂತಿ ಮಾಡ್ತಾಯಿದ್ದೀನಿ, ನಿಮ್ಗೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಮಂಡ್ಯ ಜಿಲ್ಲೆ ಜನ ನಿಮ್ಮ ಬಗ್ಗೆ ಭಾಳ ಗೌರವ ಇಟ್ಟು ಅತ್ಯಧಿಕ ಮತಗಳಿಂದ ಗೆಲ್ಲಿಸಿದ್ದಾರೆ. ಅವ್ರು ಗೆಲ್ಲಿಸಿದಿಷ್ಟೇ, ಮೇಕೆದಾಟು ಕಾವೇರಿ ಇಶ್ಯೂನ ಸಾಲ್ವ್ ಮಾಡ್ತಾರೆ ಅಂತೇಳಿ ಗೆಲ್ಲಿಸಿದ್ದಾರೆ. ಆ ನಿಟ್ಟಿನಲ್ಲಿ ಇವ್ರು ಕೆಲಸ ಮಾಡಲಿ, ರಾಜ್ಯ ಜೊತೆ ಸರ್ಕಾರ ಜೊತೆ ಕೈ ಜೋಡಿಸ್ಲಿ. ಅದನ್ನು ಬಿಟ್ಟು ದ್ವೇಷ ರಾಜಕಾರಣ ಮಾಡೋದು, ಜನತೆಯನ್ನು ಎತ್ತು ಕಟ್ಟೋದು, ಆಮೇಲೆ ರಾಜ್ಯ ಸರ್ಕಾರ ಉದಾಹರಣೆಗೆ ಈಗ ಮೂಡ ಹಗರಣ, ಇವತ್ತು ಸಿದ್ದರಾಮಯ್ಯ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಾರೆ ಅಂತೇಳಿ ಹೊರಟಿದ್ದಾರಲ್ವ, ಹಿಂದಿನ ತನಿಖೆ ಆಗಲಿ. ಇವ್ರಿಗೆ ಹೆಂಗೆ ಬಂತು 48 ಸೈಟ್ಗಳು, ಯಾಕೆ ಪಡೆದ್ರು ಅಂದರೆ ಜನಸಾಮಾನ್ಯನಿಗೆ ಒಂದು ನ್ಯಾಯ. ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವ್ರ ತಂದೆ ಮುಖ್ಯಮಂತ್ರಿ ಆಗಿದ್ದರು, ಅವ್ರ ಕುಟುಂಬದವರು ಎಷ್ಟು ಸೈಟ್ ಬೇಕಾದ್ರೂ ಪಡಿಬೋದಾ? ಹಿಂದೆ ಮಂಡ್ಯದಲ್ಲಿ ಮೂಡ ಹಗರಣ ಆಗಿದೆ, ಎಲ್ಲವನ್ನು ತನಿಖೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೀನಿ ನಾನು. ಬರೀ ಕಾಂಗ್ರೆಸ್ನವ್ರು ಇವತ್ತು ಅಧಿಕಾರದವರು ಅಂತೇಳಿ ಸಿದ್ದರಾಮಯ್ಯವ್ರು ಕದ್ದುಬಿಟ್ರು, ಅವ್ರು ಕದ್ದುಬಿಟ್ರು ಅಂತೇಳಿ ಬಿಡ್ತಾ ಇದ್ದಾರಲ್ಲ ಇವರು. ಹಿಂದಿಂದೆಲ್ಲ ತೆಗಿಲಿ. BJP ಅವರು ಅಧಿಕಾರ ಮಾಡಿಲ್ಲ ಮೂಡಾದಲ್ಲಿ, ಅವ್ರ ಕಾಲದಲ್ಲಿ ಅವ್ಯವಹಾರ ಆಗಿಲ್ಲ. ಉದಾಹರಣೆಗೆ ಮಂಡ್ಯದಲ್ಲಿ BJP ಅಧ್ಯಕ್ಷರಾಗಿದ್ದಾಗೆ ಅವ್ಯವಹಾರ ನಡೆದಿದೆ. ಅದೆಲ್ಲ ತನಿಖೆ ಆಗಲಿ. ಕುಮಾರಸ್ವಾಮಿ ಅದನ್ನು ಹೇಳಬೇಕು, ನೋಡ್ರಿ, ನಾನಾಗಲಿ ನನ್ನ ಕುಟುಂಬ ಆಗಲಿ ಯಾರು ತಪ್ಪು ಮಾಡಿದ್ದಾರೆ ಆ ಬಗ್ಗೆ ತನಿಖೆ ಮಾಡಿ ಅಂತೇಳಿ ನಾನು ಹೆಮ್ಮೆ ಪಡ್ತೀನಿ. ಅದು ಬಿಟ್ಬಿಟ್ಟು ಸಿದ್ದರಾಮಯ್ಯ ಹೆಂಡತಿ ಹೆಸರು ಹೊಡೆದ್ಬಿಟ್ರು, ಅಲ್ಲಿ ಮಾಡಿಬಿಟ್ರು ಅಂತಾರಲ್ಲ, ನಾನು ಈ ಜಿಲ್ಲೆಯ ಒಬ್ಬ ರೈತರ ಮಗಾಗಿ ಹೇಳ್ತಾ ಇದ್ದೇನೆ, ಸಂಪೂರ್ಣ ತನಿಖೆ ಆಗಬೇಕು. ಎಲ್ಲವನ್ನೂ ಈ ಸರ್ಕಾರಗಳು ಮುಟ್ಕೋಲು ಹಾಕಬೇಕು. ಯಾವುದೇ ಸರ್ಕಾರದಲ್ಲಿ ಅವ್ಯವಹಾರ ಆಗಿರಲಿ, ಆದರೆ ಜನಸಾಮಾನ್ಯ ಕೆಲವರಿಗೆ ಸೂರಿಲ್ಲದೆ ಒದ್ದಾಡ್ತಾ ಇದ್ದಾರೆ. ಆದರೆ ಕುಮಾರಸ್ವಾಮಿ ಬಾಯಲ್ಲಿ ಸಂಪೂರ್ಣ ತನಿಖೆ ಮಾಡಿ ಅಂತ ಹೇಳ್ತಾ ಇಲ್ಲ, ಒನ್ಲಿ ಸಿದ್ದರಾಮಯ್ಯ ಆ್ಯಂಡ್ ಕಾಂಗ್ರೆಸ್ ಸರ್ಕಾರ ಟಾರ್ಗೆಟ್ ಮಾಡೋಕೆ ಹೋಗ್ತಾ ಇದ್ದಾರೆ. ಇದು ಒಳ್ಳೆ ಬೆಳವಣಿಗೆ ಅಲ್ಲ.
ಇದ್ರ ಜೊತೆಗೆ ಟಾರ್ಗೆಟ್ ಅನ್ನೋದು ಒಂದು ವಿಚಾರ ಆದರೆ, ಮಂಡ್ಯದ ಅಭಿವೃದ್ಧಿ ವಿಚಾರವಾಗಿ ನಾವು ಕುರಿತು ಮಾತಾಡೋದಾದರೆ ಏನೆಲ್ಲ ಕೆಲಸವನ್ನು ಕುಮಾರಸ್ವಾಮಿ ಅವರು ಮಂಡ್ಯಕ್ಕೆ ಮಾಡ್ಬೋದು?
ಸರ್, ನಾನು ಮೊದಲು ಹೇಳಿದಾಗೆ ಒಳ್ಳೆ ಇಂಡಸ್ಟ್ರಿಯಲ್ಗಳು ತರ್ಬೋದು. ಇವತ್ತೇನು ರಾಜ್ಯ ಸರ್ಕಾರ ಮೈಸೂರು ಕಾರ್ಖಾನೆ ಪುನಶ್ಚೇತನಕ್ಕೆ ಹೊಸ ಕಾರ್ಖಾನೆಗೆ ಹಣವನ್ನು ಇಟ್ಟಿದೆ. ಇವರು ಕೇಂದ್ರ ಸರ್ಕಾರದಿಂದ ಕೊಡಬೇಕಾದ ಸವಲತ್ತನ್ನು ಕೊಟ್ಟು ಒಂದು ಕಾರ್ಖಾನೆಯನ್ನು ಪ್ರಾರಂಭ ಮಾಡಿದ್ರೆ ಸಂಪೂರ್ಣವಾಗಿ ಜಿಲ್ಲೆಯ ರೈತನ ಮುಖದಲ್ಲಿ ಮಂದಾಸ ಮೂಡುತ್ತೆ. ಯಾಕೆಂದರೆ ಬಹುತೇಕ ರೈತರು ಕಬ್ಬು ಬೆಳೆಯನ್ನೇ ಅವಲಂಬಿಸಿದ್ದಾರೆ. ಮತ್ತು ಈ ತೂಬುಂಕೆರೆ ಇಂಡಸ್ಟ್ರಿಯಲ್ಲಿ ಒಳ್ಳೆ ತರಲಿ ಸಹ ಕೈಗಾರಿಕೆಗಳನ್ನ ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಡ್ಬೋದು, ಒಳ್ಳೊಳ್ಳೆ ಗಾರ್ಮೆಂಟ್ಸ್ ಕೊಡ್ಬೋದು. ಅಂದರೆ ಏನಾಗಿದೆ ಅಂದರೆ ಕೇಳಿದರೆ ಅಲ್ಲೆಲ್ಲರಿ ಪ್ಲೇಸ್ ಇಲ್ಲ, ಎಲ್ಲ ನೀರಾವರಿ ಪ್ರದೇಶ ಅಂತಾರೆ. ಯಾಕಿಲ್ಲ ಸರ್, ತೂಬುಂಕೆರೆ ಇಂಡಸ್ಟ್ರಿಯಲ್ಲೇ ಇದೆ. ಮೇಲ್ಕೋಟೆ ಕ್ಷೇತ್ರ ಮಾಡ್ಬೋದು, KR ಪೇಟೆಯಲ್ಲಿ ಮಾಡ್ಬೋದು, ಮಳವಳ್ಳಿಲಿ ಮಾಡ್ಬೋದು. ಅಂದರೆ ಕೇಂದ್ರ ಸಚಿವರು ಜಿಲ್ಲೆಯ ಅಭಿವೃದ್ಧಿಗೆ ಹಲವಾರು ಯೋಜನೆಗಳು ತರ್ಬೋದು. ಮತ್ತು ಇವತ್ತು ಮಂಡ್ಯ ನಗರ ತಮಗೆ ಗೊತ್ತಿದ್ದಂಗೆ ಎರಡೇ ರಸ್ತೆಗಳು ಅಂತೀವಿ, ಮೇಲು ಸೇತುವೆಗಳನ್ನು ಮಾಡಲಿ, ರಸ್ತೆಗಳು ಅಭಿವೃದ್ಧಿ ಮಾಡಲಿ. ಮತ್ತು ಇವತ್ತೇನು ಕೆರೆಗಳೆಲ್ಲ ನಿವೇಶನಗಳು ಮಾಡಿದೆ, ಮೂಡ ಎಲ್ಲ, ಅಲ್ಲಿಗೆ ಸಮರ್ಪಕವಾದ ಕೇಂದ್ರ ಸರ್ಕಾರದ ಏನು ಅನುದಾನ ಇದೆ ಕೊಡಲಿ ಅವ್ರ ಕಾಲದಲ್ಲಿ. ರಾಜ್ಯ ನಾನು ಹೇಳೋದು ಕ್ಷೇತ್ರದ ಈ ಜಿಲ್ಲೆಯ ಜನರ ಅಭಿವೃದ್ಧಿಗೆ ಸಹಕಾರ ಮಾಡಲಿ, ಅವರು ಸಹಕಾರ ಮಾಡ್ತಾರೆ, ರಾಜ್ಯ ಸರ್ಕಾರ ಒಡಂಬಡಿಕೆ ಮುಖಾಂತರ ಅಭಿವೃದ್ಧಿ ಮಾಡಲಿ. ರಾಜಕೀಯ ಬಂದಾಗ ಅವ್ರು JDS ಆಗ್ಬೋದು, ನಾವು ಕಾಂಗ್ರೆಸ್ ಆಗ್ಬೋದು, ಮತ್ತೊಬ್ಬರು BJP ಆಗ್ಬೋದು. ಆದರೆ ಇವರು ಮೈತ್ರಿ ಮಾಡ್ಕೊಂಡಿದ್ದೀವಿ ಒಂದೇ ಕಾರಣಕ್ಕೆ ಈ ರಾಜ್ಯ ಸರ್ಕಾರವನ್ನು ಟಾರ್ಗೆಟ್ ಮಾಡೋದು ಸರಿಯಿಲ್ಲ ಸರ್.
ಇದಿಷ್ಟು ಮಂಡ್ಯ ಅಭಿವೃದ್ಧಿ ಮತ್ತು ಕರ್ನಾಟಕ ಸರ್ಕಾರವನ್ನು ಟಾರ್ಗೆಟ್ ಮಾಡುವ ವಿಚಾರವಾಗಿ ಚಿನಕುರಳಿ ರಮೇಶ್ ಅವರು ಮಾಡಿರುವಂತಹ ಒಂದು ಮಾತುಗಳು. Thank you.